ಜೋಗದಲ್ಲಿ ಉದ್ದೇಶಿತ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಭವಿಷ್ಯದ ವಿದ್ಯುತ್ ಕೊರತೆ ನೀಗಿಸುವ ಉದ್ದೇಶದಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮಾಡಿರುವ ಯೋಜನೆಯಾಗಿದೆ ಎಂದು ಸಾಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಪ್ಪ ಕಲ್ಸೆ ಹೇಳಿದರು.
ಇವತ್ತು ಶರಾವತಿ ಪಂಪ್ ಸ್ಟೋರೇಜ್ ಸುಮಾರು ಎರಡು ಸಾವಿರ ಮೆಗಾವ್ಯಾಟ್ ಅಲ್ಲಿ ಉತ್ಪತ್ತಿ ಆಗುತ್ತೆ ಅಂತ ಇಲಾಖೆ ಮಾಹಿತಿ, ಕೆ ಪಿ ಸಿ ಅವರ ಮಾಹಿತಿ. ಮುಂದಿನ ಪೀಳಿಗೆಗೆ, ಯಾಕಂದ್ರೆ ಇವತ್ತು ದೇಶ ಜನ ಎಲ್ಲ ಬೆಳೀತಾ ಇದೆ, ಎಲ್ಲರಿಗೂ ಕೊಡ್ಬೇಕಲ್ಲ ಮುಂದಿನ ದಿನದಲ್ಲಿ ಯಾವುದು ಸರ್ಕಾರಗಳ ಹೊಣೆ ಅದು. ಅದನ್ನ ಇವತ್ತು ಸರ್ಕಾರ, ಎರಡೂ ಸರ್ಕಾರ ಮಾಡ್ತಿದೆ ಅಂತ ನನ್ನ ಅಭಿಪ್ರಾಯ. ಆ ದಿಶೆಯಲ್ಲಿ ಈ ಯೋಜನೆ ಒಂದು ಒಳ್ಳೆ ಕೆಲಸ ಆಗಲಿ ಅನ್ನೋದು ನಮ್ಮ ಅಭಿಪ್ರಾಯ.
ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಶಾಸಕ ಬೇಳೂರು ಹಾಗೂ ಕಾಂಗ್ರೆಸ್ ಪಕ್ಷ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಪರವಾಗಿ ಇದ್ದೇವೆ. ಎರಡು ಸಾವಿರ ಮೆಗಾವ್ಯಾಟ್ಸ್ ವಿದ್ಯುತ್ ಉತ್ಪಾದನೆಯಿಂದ ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿದೆ. ಸರ್ಕಾರಗಳು ಸಾಧಕ ಬಾಧಕಗಳ ಯೋಚಿಸಿ ಎರಡು ಸಾವಿರದ ಹದಿನೇಳರಲ್ಲಿಯೇ ಯೋಜನೆ ಸಿದ್ಧವಾಗಿದೆ ಎಂದರು. ಸಂವಿಧಾನದಲ್ಲಿ ಪ್ರತಿಭಟಿಸಲು ಹಕ್ಕಿದೆ. ರೈತ ಸಂಘ ಹನ್ನೆರಡು ದಿನ ಪ್ರತಿಭಟನೆ ನಡೆಸಿದೆ. ಆದರೆ ಬಿಜೆಪಿಯವರಿಗೆ ಅವರ ಪಕ್ಷದ ಬ್ಯಾನರ್ನಲ್ಲಿ ಪ್ರತಿಭಟಿಸಲು ಸಾಧ್ಯವಾಗದೆ ರೈತ ಸಂಘದ ಹೋರಾಟದಲ್ಲಿ ಭಾಗಿಯಾಗಿದ್ದು ಯಾವ ಪುರುಷಾರ್ಥಕ್ಕೆ ಎಂದು ಪ್ರಶ್ನಿಸಿದರು. ಲೋಕಸಭಾ ಸದಸ್ಯರು ಬಿವೈ ರಾಘವೇಂದ್ರ ಅವರು ನಾಲ್ಕು ಬಾರಿ ಸಂಸದ ಅವರಿಗೆ ಅವರದ್ದೇ ಕ್ಷೇತ್ರದಲ್ಲಿ ನಡೆಯುತ್ತಿರುವ ದೊಡ್ಡ ಯೋಜನೆಯ ಕುರಿತು ಗೊತ್ತಿಲ್ಲ ಎಂದಿರುವುದು ಹಾಸ್ಯಾಸ್ಪದ ಸಂಗತಿಯಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಯಾಗಿದ್ದು ಇದೊಂದು ದುಡ್ಡು ಹೊಡೆಯುವ ಯೋಜನೆ ಎಂದಿರುವ ಬಿಜೆಪಿ ಟೀಕೆ ಸರಿಯಲ್ಲ ಎಂದರು.
ಅಂದ್ರೆ ಇವರು ನಮ್ಮ ಸಿಗಂದೂರು ಸೇತುವೆ ಒಂದು ನಾನ್ನೂರ ಐನೂರು ಕೋಟಿ ಯೋಜನೆ ಆಗಿ ಇವತ್ತು ಉದ್ಘಾಟನೆ ಆಯ್ತಲ್ಲ, ಈ ದುಡ್ಡು ಹೊಡೆಯೋ ಯೋಜನೆ ಇವರು ಎಷ್ಟು ಅದ್ರಲ್ಲಿ ಹೊಡೆದ್ರು ಅನ್ನೋದು ಹೇಳ್ಬೇಕಾಗತ್ತೆ. ಬೇರೆಯವರಿಗೆ ಮೇಕೆ ತಿಂದು ಇವ್ರ ಬಾಯಿಗೆ ವರ್ಷದಲ್ಲ, ಆ ದುಡ್ಡು ಹೊಡೆಯೋ ಪದ ಇದೆಯಲ್ಲ, ಅವ್ರು ಹೊಡೆದ್ರೆ ಅದನ್ನು ಸ್ಪಷ್ಟೀಕರಣ ಕೊಡಬೇಕು, ಬೇರೆಯವ್ರಿಗೆ ಹೇಳೋದಲ್ಲ. ನಮ್ಮ ಅಣ್ಣ ಎಂ ಪಿ ಸಾಹೇಬರು ರಾಘವೇಂದ್ರ ಅವರು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ, ಭಾಷಣ ಮಾಡ್ತಾರೆ. ಆದ್ರೆ ಅವರು ನಾಲ್ಕು ಬಾರಿ ಎಂ ಎಂ ಪಿ ಆಗಿದ್ದಾರೆ ನಮ್ಮ ಜಿಲ್ಲೆಯಿಂದ. ದೇಶದಲ್ಲಿ ಯಾವುದೇ ಯೋಜನೆಗಳು ಜಾರಿ ಆಗುವಾಗ ನಮ್ಮ ಜಿಲ್ಲೆಯಲ್ಲಿ ಆದಂಥ ಶರಾವತಿ ಪಂಪ್ ಸ್ಟೋರೇಜ್ ನಮ್ಮ ಎಂ ಪಿ ಅವರಿಗೆ ಗೊತ್ತಿಲ್ಲ ಅಂದರೆ, ಅಥವಾ ಗೊತ್ತಿದ್ದು ರೈತ ಸಂಘದ ಜೊತೆಗೆ ಕೈ ಜೋಡಿಸಿ ರಾಜಕಾರಣ ಮಾಡೋಣ ಅಂತ ಬಂದರು, ಅಥವಾ ಮಾಹಿತಿ ಕೊರತೆ ಇದೆಯೋ ಅನ್ನೋದು ನನಗೆ ಸ್ವಲ್ಪ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಯಾಕಂದ್ರೆ ಪ್ರತಿಯೊಂದು ಈ ಯೋಜನೆ ಜಾರಿಯಾಗುವಾಗ ವಿಧಾನಸಭೆಯಲ್ಲಿ ಆದರೆ ಎಲ್ಲ ಎಂ ಎಲ್ ಎಗಳಿಗೆ ಗೊತ್ತಾಗುತ್ತೆ, ಲೋಕಸಭೆಯಲ್ಲಿ ಆದರೆ ಎಲ್ಲ ಎಂ ಪಿಗಳಿಗೆ ಗೊತ್ತಾಗುತ್ತೆ. ಅಂತ ನಮ್ಮ ಜಿಲ್ಲೆಯಲ್ಲೇ ನಡೆಯುವ ಈ ಪಂಪ್ ಸ್ಟೋರೇಜ್ ರಾಘವೇಂದ್ರ ಅವ್ರಿಗೆ ಮಾಹಿತಿ ಇಲ್ಲ ಅಂದರೆ ಅವ್ರು ಮಾಹಿತಿ ತಗೋಬೇಕಾಗುತ್ತೆ. ಅವ್ರು ರಾಜಕಾರಣ ರೈತ ಸಂಘದ ಜೊತೆ ಸೇರಿಕೊಂಡು ಮಾಡ್ತಾರೆ ಯಾರು? ರಾಘವೇಂದ್ರ ಅವರು, ಹಾಲಪ್ಪ. ನಾವು ಉಳಿದವರ ಹೆಸರು ಹೇಳಲ್ಲ. ಅವ್ರ ನಾಯಕರು ಮಾತ್ರ.
ಸಿಗಂದೂರು ಸೇತುವೆ ಮಾಡಿದ್ದಾರಲ್ಲ ಬಿಜೆಪಿ ರಾಘವೇಂದ್ರ ಮತ್ತು ಹಾಲಪ್ಪನವರು ಎಷ್ಟು ದುಡ್ಡು ಹೊಡೆದಿದ್ದಾರೆ ಹೇಳಲಿ. ಹೋರಾಟ ಮಾಡುವವರ ಜೊತೆಗೆ ಹೋಗಿ ಹೋರಾಟ ಮಾಡುವ ಬದಲಿಗೆ ಬಿಜೆಪಿ ಪಕ್ಷದಿಂದ ಹೋರಾಟ ಮಾಡಲಿ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಸಾಗರ ನಗರ ಕಾಂಗ್ರೆಸ್ ಅಧ್ಯಕ್ಷ ಐಎನ್ ಸುರೇಶ್ ಬಾಬು, ಹೊಳೆಯಪ್ಪ ಮನೆಘಟ್ಟ, ಸೋಮಶೇಖರ ಲ್ಯಾವಗೆರೆ, ನಗರಸಭಾ ಸದಸ್ಯ ಗಣಪತಿ ಮಂಡಲಗಳೆ, ಸೈಯದ್ ಜಾಕೀರ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಶ್ರೀಮತಿ ಚಂದ್ರಕಾಂತ್, ಉಷಾ ಎನ್, ಷಣ್ಮುಖ ಸೋರೆನಗದ್ದೆ, ಕನ್ನಪ್ಪ ಮುಳುಕೆರೆ ಮೊದಲಾದವರು ಉಪಸ್ಥಿತರಿದ್ದರು. Ravi, nine live news, Sagara.